ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಲಕ್ಷ್ಮೇಶ್ವರ ತಾಲೂಕಿನ ಬಾಲೆಹೊಸೂರಿನಲ್ಲಿ ವೀರಭದ್ರೇಶ್ವರ ಸ್ವಾಮಿ ಜಯಂತಿ ಆಚರಣೆ ಕಾರ್ಯಕ್ರಮ ಮಂಗಳವಾರ ಅತಿ ವಿಜೃಂಭಣೆಯಿಂದ ಜರುಗಿತು. ಜಯಂತಿಯ ಅಂಗವಾಗಿ ವೀರಭದ್ರೇಶ್ವರ ಸ್ವಾಮಿ ದೇವರ ಭಾವಚಿತ್ರ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮದ ಹಿರಿಯ ಮುಖಂಡ ಡಾಕ್ಟರ್ ಡಿ.ಡಿ. ಬಡೇಖಾನ್ ಮೆರವಣಿಗೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಯಲ್ಲಪ್ಪ ಸುರಣಗಿ, ಮಂಜುನಾಥ್ ಇಟಗಿ, ನಾಗಯ್ಯ ಮಠಪತಿ, ಸಿದ್ದಲಿಂಗಯ್ಯ ಪಶುಪತಿ ಮಠ, ಅಶೋಕ್ ಮಾಗಿ, ಬಸವರೆಡ್ಡಿ ಹನುಮರೆಡ್ಡಿ, ಈರಣ್ಣ ಅರಳಿ, ಗೌರೀಶ್ ವಿಭೂತಿ, ಮಂಜುನಾಥ್ ನಾಮಿ, ಶ್ರೀಕಾಂತ್ ಹಡಪದ ಮತ್ತಿತರರು ಇದ್ದರು. ಅದರಂತೆ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಧಾರ್ಮಿಕ ಮುಖಂಡ ವೀರಣ್ಣ ಪವಾಡದವರ ಮನೆಯಲ್ಲಿಯೂ ಸಹ ಮಂಗಳವಾರ ವೀರಭದ್ರೇಶ್ವರ ಸ್ವಾಮಿ ದೇವರ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ವರದಿ ನಾಗರಾಜ್ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ಕ್ಯಾದಗಿ ಒಡೆಯ ಜಯಮಂಗಲಂ ನಿತ್ಯ ಶುಭ ಮಂಗಲಂ. ತಾಲಿಯ ತಗೊಂಡು ಹುತ್ತಿಗೆ ಹೋದರೆ ಹುತ್ತಿನೊಳು ಸರ್ಪ ಮಲಗಿದ್ದವ. ಹುತ್ತಿನೊಳು ಸರ್ಪ ಮಲಗಿದ್ದ ಈರನ ಪೂಜೆ ನಡೆದಿದ್ದ.